ಸಮುದ್ರದ ಆಳದಲ್ಲಿ ಮೋದಿ ನವಿಲುಗರಿ ನೆಟ್ಟರೆ ಚಿಗುರುತ್ತಾ ಎಂಬ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಗೆ ಮಾಜಿ ಮುಖ್ಯಮಂತ್ರಿ ಜಗದೀಶ ಶೆಟ್ಟರ್ ಕಿಡಿಕಾರಿದ್ದಾರೆ. ಮಂಗಳವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧರ್ಮ, ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಉಳಿಸುವ ಕೆಲಸವನ್ನು ಪ್ರಧಾನಿ ನರೇಂದ್ರ ಮೋದಿ ಮಾಡುತ್ತಿದ್ದಾರೆ. ಇಡೀ ದೇಶ ಆರಾಧನೆ ಮಾಡುವಂತಹ ಪವಿತ್ರ ಸ್ಥಳಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಹೀಗಿರುವಾಗ ಮಲ್ಲಿಕಾರ್ಜುನ ಖರ್ಗೆ ಅವರ ಟೀಕೆಗೆ ಅರ್ಥವೇ ಇಲ್ಲ ಎಂದರು.
ಸರ್, ಈಗ ಖರ್ಗೆ ಅವರು ಒಂದು ಏನು ಅಮಿತ್ ಇದು ಏನು ಮೋದಿ ಅವರೇನು ನವಿಲ್ಗೆರೆ ಇಟ್ಟು ಬಂದ್ರೆ ಏನು ದ್ವಾರಕಾ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಏನು ಸಮುದ್ರದ ಆಳದಲ್ಲಿ ಏನು ನವಿಲ್ಗೆರೆ ಇಟ್ಟರೆ ಏನು ಅದು ಬೆಳೀತದ ಅಂತ ಒಂದು ಕಾಮೆಂಟ್ ಮಾಡಿದ್ದಾರೆ ಸರ್.
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇವತ್ತು ಈ ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆ ಏನದಾವಲ್ಲ, ಅದನ್ನು ಉಳಿಸುವಂಥ ಕೆಲಸ ಮೋದಿಯವರು ಮಾಡಕತ್ತಾರೆ. ಕಳೆದ 10 ವರ್ಷದಲ್ಲಿ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳನ್ನು ನೀವು ನೋಡಿಬಿಟ್ರೆ ಮತ್ತು ಯಾವುದು ಮಹತ್ವದ ಮತ್ತು ಇಡೀ ದೇಶ ಆರಾಧನೆ ಮಾಡುವಂಥ ಏನು ಪವಿತ್ರ ಸ್ಥಾನಗಳಿದಾವಲ್ಲ, ಅದು ಹೆಚ್ಚು ಅಭಿವೃದ್ಧಿ ಮಾಡುವಂಥದ್ದಕ್ಕೆಲ್ಲ ಮಹತ್ವ ಕೊಡುವಂಥ ಕೆಲಸ ಮಾಡಿದ್ರು. ಹಿಂದೆ ಯಾವ ಪ್ರಧಾನಮಂತ್ರಿನೂ ಮಾಡಲಿಲ್ಲ. ಆ ಕೆಲಸವನ್ನು ಇವತ್ತು ಪ್ರಧಾನಮಂತ್ರಿ ಮಾಡೋದನ್ನ ಇವರು ಖರ್ಗೆ ಅವರು ಟೀಕಾ ಮಾಡ್ತಾರೆ ಅಂದರೆ ಅದಕ್ಕೆ ಅರ್ಥನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ ಸರ್.
ಎಲ್ಲಿದೆ?
ಸರಿ, ನಿನ್ನೆ ಕಳಸಾ ಬಂಡೂರಿ ಹೋರಾಟ ಸಮಿತಿ ನಾಯಕರುಗಳು, ಕೇಂದ್ರ ಸಮಿತಿ ನಾಯಕರುಗಳು ಬಂದು ಪ್ರಹ್ಲಾದ್ ಜೋಶಿ ಅವರಿಗೆ ಇದನ್ನು ಈ ಚುನಾವಣೆ ಪೂರ್ವದಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಚುನಾವಣಾ ಪ್ರಚಾರ ಮಾಡೋದಕ್ಕೆ ನಾವು ಕೊಡೋದಿಲ್ಲ ಅನ್ನುವಂಥ.
ಆಯ್ತು.
ನೋಡೋಣ, ಅದು ಪ್ರಹ್ಲಾದ್ ಜೋಶಿಯವರು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೇಂದ್ರ ಸರ್ಕಾರದ ಏನು ನಮ್ಮ ಕಡೆಯಿಂದ ಏನು ಡ್ಯೂಟಿ ಅದನ್ನು ನಾವು ಮಾಡ್ತೀವಿ. ಮತ್ತು ಕೇಂದ್ರ ಇವರು ಜೋಶಿ ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನೋಡೋಣ ಮುಂದೆ ಏನಾಗ್ತದೆ.
ಅಲ್ಲ, ಬರೀ ಕೇಂದ್ರದ ಮೇಲೆ ರಾಜ್ಯ, ರಾಜ್ಯದ ಮೇಲೆ ಕೇಂದ್ರ ಹಾಕೊಂತಾನೆ
ಅಲ್ಲ, ಅದಕ್ಕೆ ವೇಟ್ ಮಾಡೋಣಂತೆ, ವೇಟ್ ಮಾಡೋಣಂತ ಅದ್ರ ಬಗ್ಗೆ. ನಾನು ಅದಕ್ಕೆ ಹಿಂದೆ ಪದೇ ಪದೇ ಹೇಳ್ತಿದ್ದೆ, ಎಲ್ಲ ಇದಕ್ಕೊಂದು ಕಾನ್ಸಿಯಸ್ ಬರಬೇಕು ಅನ್ನುವಂಥದ್ದು. ಇಲ್ಲಿ ಗೋವಾದಲ್ಲಿ ಹಿಂದೆ ಮನೋಹರ್ ಪರಿಕ್ಕರ್ ಸಲುವಾಗಿ ಪರಿಕ್ಕರ್ ಅವ್ರ ಜೊತೆ ಹಲವಾರು ಬಾರಿ ನಾನು ಮಾತಾಡಿದ್ದೆ. ನಾ ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ, ಮತ್ತು ಅವರು ಹೆಚ್ಚು ಕಡಿಮೆ ಕನ್ವಿನ್ಸ್ ಆಗಿದ್ರು. ಇಲ್ರಿಪ್ಪ, ಹುಬ್ಳಿ ಧಾರವಾಡ ಕುಡಿ ನೀರಿನ ಸಮಸ್ಯೆ ಇದೆ, ಡೆಫಿನೆಟ್ಲಿ ನನಗೂ ಅಲ್ಲಿ ಸಂಬಂಧಿಕರು ಭಾಳ ಜನ ಇದ್ದಾರೆ, ನಾನು ಅರ್ಥ ಮಾಡ್ಕೊತೀನಿ. ಆದ್ರೆ ಗೋವಾದಲ್ಲಿ ಅಲ್ಲಿ ಕಾಂಗ್ರೆಸ್ನವರು ನಾವೇನಾದ್ರು ಮಾಡ್ಲಿಕ್ಕೆ ಹೋದ್ರೆ ಅಜಿಟೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ರಾಜಕಾರಣ ಮಾಡಕ್ಕೆ ಚಾಲೂ ಮಾಡ್ತಾರೆ. ಅದನ್ನ ನಾ ಇಲ್ಲಿ ಕಾಂಗ್ರೆಸ್ ಲೀಡರ್ಸ್ಗೂ ಹೇಳಿದ್ದೆ ಸಾಕಷ್ಟು ಸಲ, ಅಲ್ಲಿ ನಿಮ್ಮ ಕಾಂಗ್ರೆಸ್ ಲೀಡರ್ಸ್ಗೆ ತಿಳುವಳಿಕೆ ಕೊಡ್ರಿ, ಒಂದು ಕಾನ್ಸಿಯಸ್ ಕ್ರಿಯೇಟ್ ಆದ್ರೆ ಶಾಂತ ರೀತಿಯಿಂದ ಬಗೆಹರಿತದೆ ಅಂತ ಹೇಳಿ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಕೆಲವೊಂದು ರಾಜಕಾರಣಿ ಇದನ್ನು ಹೊಕ್ಕಿದ್ದಾವೆ, ಅದನ್ನು ಸರಿ ಮಾಡುವಂಥ ಕೆಲಸ ನಾವು ಎಲ್ಲರೂ ಕೂಡಿ ಮಾಡ್ತೀವಿ.
ಸರ್, ಈಗ ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಜಯಶಂಕರ್ ಅವರು ಕರ್ನಾಟಕದಿಂದ ಸ್ಪರ್ಧೆ ಮಾಡ್ತಾರಂತ ಒಂದು ಅಂದ್ರೆ ಲೋಕಸಭೆಗೆ.
ನೋಡಿ, ಒಟ್ಟು ಎಲ್ಲರ ಸ್ಪರ್ಧೆ ಮಾಡ್ಬೋದು, ಕರ್ನಾಟಕದಿಂದ ಮಾಡ್ತಾರೋ ಅಥವಾ ಬೇರೆ ರಾಜ್ಯದಿಂದ ಮಾಡ್ತಾರೋ ಅದು ನನ್ನ ಮಾಹಿತಿ ಇಲ್ಲ, ಮಾಡ್ಬೋದು. ಈಗ ರಾಜ್ಯಸಭೆ ಮೆಂಬರ್ ಇಲ್ಲ ಅವರು, ಅದಕ್ಕೆ ಅವರು ಲೋಕಸಭೆಯಲ್ಲಿ ಕಾಂಟೆಸ್ಟ್ ಮಾಡ್ಬೋದು ಅಂತ ನಂದು ಅನಿಸಿಕೆ.
ಅಂದ್ರೆ ಈಗ ಅನಿರೀಕ್ಷಿತ ಕ್ಯಾಂಡಿಡೇಟ್ಗಳು, ಸರ್ಪ್ರೈಸ್ ಕ್ಯಾಂಡಿಡೇಟ್ಗಳು ಬರ್ತಾ ಇದೆ ಸರ್ ಕರ್ನಾಟಕ.
ಅಲ್ಲ, ನಾನು ಕರ್ನಾಟಕ ಅಂತಲೇ ಇಲ್ಲ, ನಾನು ಕರ್ನಾಟಕ ಅವರು ಬೇರೆ ರಾಜ್ಯ ಮುಖಾಂತರ ಎಲೆಕ್ಷನ್ ನಿಲ್ಬೋದು.
ಹಲೋ.